ಹಲೋ ಹಲೋ, ಎಸ್ ವೀಕ್ಷಕರೇ, ನನ್ನ ವಾಯ್ಸು ತಮ್ಮೆಲ್ಲರಿಗೂ ಕೂಡ ಕೇಳಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಹಲೋ ಹಲೋ, ಎಸ್ ವೀಕ್ಷಕರೇ, ನನ್ನ ವಾಯ್ಸು ತಮ್ಮೆಲ್ಲರಿಗೂ ಕೂಡ ಕೇಳಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ವೀಕ್ಷಕರೇ, ಲೈವನ್ನು ಯಾರೆಲ್ಲ ನೋಡ್ತಾ ಇದ್ರ, ಇನ್ನೊಂದು ನಿಮಿಷಗಳಲ್ಲಿ ನಾನು ಲೈವನ್ನು ಶುರು ಮಾಡ್ತೀನಿ. ಅಂದರೆ ಇವತ್ತಿನ ಮುಖ್ಯವಾದಂಥ ಒಂದು ಟಾಪಿಕ್ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಅಂದರೆ ಇವತ್ತಿನ ಅಪ್ಡೇಟ್ಗಳ ಬಗ್ಗೆ ಮತ್ತು ಏನೆಲ್ಲ ಸುಳ್ಳು ಸುದ್ದಿಗಳಿದೆ ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಲೈವನ್ನು ಯಾರೆಲ್ಲ ನೋಡ್ತಾ ಇದ್ರೆ ಇನ್ನೊಂದು ನಿಮಿಷಗಳಲ್ಲಿ ಲೈವನ್ನು ಶುರು ಮಾಡ್ತೀನಿ. ಅಷ್ಟರೊಳಗೆ ತಾವೇ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಎಲ್ಲ ಕಡೆ ಈ ಒಂದು ಲೈವನ್ನು ಶೇರ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹೋರಾಟಗಾರರು ನೋಡ್ತಾ ಇದ್ದರೆ ಹೋರಾಟಗಾರರದೇ ಗ್ರೂಪ್ಗಳಿರುತ್ತೆ. ಸೊ ತಾವೆಲ್ಲರೂ ಕೂಡ ನೀವೇ ಶೇರ್ ಮಾಡಬೇಕು. ಸೊ ನಾವಿಲ್ಲಿ ಶೇರ್ ಮಾಡೋದಕ್ಕಾಗೋದಿಲ್ಲ ಲೈವಲ್ಲಿದ್ದಾಗ, ನೀವೇ ಶೇರ್ ಮಾಡಿ. ಸೊ ಇನ್ನಷ್ಟು ಜನರನ್ನು ಲೈವ್ಗೆ ಕರೆ ತರಬೇಕು ಅಂತ ಹೇಳ್ತೀನಿ. ವೀಕ್ಷಕರೇ, ದಯವಿಟ್ಟು ಲೈವ್ ನೋಟಿಫಿಕೇಷನ್ ಹೋಗಿದೆಯೋ ಇಲ್ವೋ ಅನ್ನೋಂಥದ್ದು ಗೊತ್ತಿಲ್ಲ. ನೀವೇ ಈ ಒಂದು ಲೈವ್ ಲಿಂಕನ್ನು ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಇನ್ನಷ್ಟು ಜನರಿಗೆ ಈ ಒಂದು ಲೈವ್ಗೆ ಜಾಯ್ನ್ ಆಗೋದಕ್ಕೆ ನೀವು ಸಹಾಯವನ್ನು ಮಾಡಬೇಕು ವೀಕ್ಷಕರೇ. ಇನ್ನು 1ರಿಂದ 2 ನಿಮಿಷಗಳಲ್ಲಿ ಒಂದು 500 ಜನ ಜಾಯ್ನ್ ಆದ ನಂತರ ನಾನು ಇವತ್ತಿನ ಈ ಒಂದು Dharmasthala ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ತನಿಖೆ ಆಗ್ತಾದೆ ಅದರ ಒಂದು ಬೆಳವಣಿಗೆ ಆ್ಯಂಡ್ ಅದಾದ ನಂತರ ಏನೆಲ್ಲ ಸುಳ್ಳು ಸುದ್ದಿಗಳು ಈ ಸ್ಯಾಟಲೈಟ್ ಮಾಧ್ಯಮಗಳಲ್ಲಿ ಬಂದಿದೆ ಅದರ ಬಗ್ಗೆ ಇವತ್ತಿನ ಒಂದು ಲೈವ್ನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇಂಪಾರ್ಟೆಂಟ್ ಕೆಲವೊಂದೊಂದು ಪಾಯಿಂಟ್ಗಳಿದೆ, ನೀವು ಹಿಂದೆ ಟಿವಿಯಲ್ಲಿ ನೋಡ್ತಾ ಇರ್ಬೋದು. ಒಂದು 4ರಿಂದ 5 ಪಾಯಿಂಟ್ಗಳಿದೆ. ಸೊ ಅದರ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಹೋಗ್ತೀನಿ.
ಓಕೆ, ಈಗ ಲೈವನ್ನು ಯಾರೆಲ್ಲ ನೋಡ್ತಾ ಇದ್ದಾರೆ, ಸೊ ನೀವುಗಳೇ ಆನಂತರ ಶೇರ್ ಮಾಡ್ಬೋದು. ಅಟ್ಲೀಸ್ಟ್ ವಿಷಯಗಳಾದ್ರೂ ನಿಮ್ಮಿಂದ ಇನ್ನೊಬ್ಬರಿಗೆ ಶೇರ್ ಆಗ್ತದೆ. ನಿಜ ಸುದ್ದಿಗಳು ಏನೇನಿದೆ ಅದನ್ನು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ ವೀಕ್ಷಕರೇ. ಸ್ಯಾಟಲೈಟ್ ಮಾಧ್ಯಮಗಳಲ್ಲಿ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಬಂದಿದೆ ಅದೆಲ್ಲವೂ ಕೂಡ ನಿಜ ಅಂತ ನಂಬೋದಕ್ಕೆ ಆಗೋದಿಲ್ಲ. ಯಾಕಂದರೆ ನಿನ್ನೆ ಗೊತ್ತಾಗಿದೆ ನನಗೂ ಸಹ ನನ್ನ ಒಂದು ಸುದ್ದಿಯಲ್ಲೇ ಯಾವ ರೀತಿ ಇವರು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು ಅನ್ನುವಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಸುಳ್ಳು ಸುದ್ದಿ v/s ನಿಜ ಸುದ್ದಿ ದಿನ ರಾತ್ರಿ 9ರಿಂದ 10 ಗಂಟೆವರೆಗೆ ಲೈವನ್ನು ಬಂದು ಏನೆಲ್ಲ ಆಗಿದೆ ಬೆಳವಣಿಗೆಗಳು ಮತ್ತು ಏನೆಲ್ಲ ಸುಳ್ಳು ಸುದ್ದಿಗಳು ಹಬ್ಬಿದೆ, ಅದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವಂಥದ್ದನ್ನ ತಿಳಿಸಿ ಅದೇ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಎಸ್ ವೀಕ್ಷಕರೇ, ಇದೀಗ ಮೊದಲನೇದಾಗಿ ಸ್ಯಾಟಲೈಟ್ ಮಾಧ್ಯಮದ ಸುಳ್ಳು ವರದಿಗಳು ಏನು ಅಂದರೆ, ಭೀಮಾ ಹಾಗೆ ಹೇಳಿದ್ದಾನೆ ಈಗ ಹೇಳಿದ್ದಾನೆ, ಇವತ್ತಿಂದಲ್ಲ ತುಂಬ ದಿನಗಳಿಂದ ಬರ್ತಾನೆ ಇದೆ ಆ್ಯಂಡ್ ಇವತ್ತು ಕೂಡ ಬರ್ತಾ ಇದೆ. ಭೀಮಾ ಅದೇನೋ ಸತ್ಯ ಬಿಚ್ಚಿಟ್ಟ, ಭೀಮಾ ಬೇರೆ ಏನೋ ಹೇಳ್ತಾ ಇದ್ದಾನೆ, SIT ಮುಂದೆ ಹೇಳಿದ್ದನ್ನು ಇವರೇ ಮಾಧ್ಯಮದವರು ಕಣ್ಣು ಮುಂದೆ ಅಥವಾ ಅವನ ಮುಂದೆ ಕೂತು ಕೇಳಿಸ್ಕೊಂಡಿರೋ ರೀತಿಯಲ್ಲಿ ವರದಿಯನ್ನು ಮಾಡ್ತಾ ಇದ್ದಾರೆ, ಹಾಗೆ ಹೇಳ್ದ ಹೀಗೆ ಹೇಳ್ದ ಅಂತ. ವೀಕ್ಷಕರೇ, ಅದೆಲ್ಲವೂ ಕೂಡ ಸುಳ್ಳು. ಏನೇನು ನಡೀತಾ ಇದೆ SIT ತನಿಖೆಯಲ್ಲಿ ಭೀಮನ ಜೊತೆಗೆ ಅವೆಲ್ಲವೂ ಕೂಡ ಗೌಪ್ಯವಾಗಿ ಇರುವಂಥದ್ದು. ಆ್ಯಂಡ್ then ಮಾಧ್ಯಮದವ್ರಿಗೆ ಅದು ಹೇಗೆ ಈ ರೀತಿ ಸುಳ್ಳು ಸುದ್ದಿಯನ್ನು ಹಬ್ಸೋದಕ್ಕೆ ಯಾವ ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಆ ಸ್ಟೇಷನ್ ಕಾಂಪೌಂಡ್ ಒಳಗೆ ಬಿಟ್ಕೊಳ್ಳೋದಿಲ್ಲ, ಆಚೆನೇ ನಿಲ್ಲಿಸಿರ್ತಾರೆ. ಸೊ ಹೇಗೆ ಈ ಸುದ್ದಿಗಳು ಆಚೆ ಹಬ್ಬಿಸ್ತಾರೆ ಅಥವಾ ಹೇಗೆ ಇವ್ರುಗಳಿಗೆ ಸಿಕ್ತು ಅಂತ ಹೇಗಾದರೂ ಜನಗಳಿಗೆ ಹೇಳ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅವೆಲ್ಲವೂ ಕೂಡ ಕಂಪ್ಲೀಟ್ ಸುಳ್ಳು. ನಿಜ ಆಗಿದ್ದಿದ್ರೆ ಮಾಧ್ಯಮದವ್ರಿಗೆ ಈಗಲೇ ನಾನು ಹೇಳ್ತೀನಿ, SIT ಕಡೆಯಿಂದ ನಿಮ್ಗೆ ಏನಾದರೂ ಒಂದು ಅಪ್ಡೇಟ್ಗಳು ಬಂದಿದ್ದರೆ ಅದನ್ನು ತೋರಿಸಿ ಅಂತ ಹೇಳ್ತೀನಿ. ತೋರಿಸಿದ್ರೆ ಆನಂತರ ನಾನೇ ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಇದು ನಿಜ ಸುದ್ದಿ ಅಂತ. ಇದು ವೀಕ್ಷಕರೇ, ಭೀಮಾ SIT ಮುಂದೆ ಏನನ್ನ ಹೇಳಿದ್ದಾನೆ ಅದೆಲ್ಲವೂ ಕೂಡ ಗೌಪ್ಯವಾಗಿರುತ್ತೆ, ಯಾವುದು ಕೂಡ ವಿಷಯ ಆಚೆ ಬರುವುದಿಲ್ಲ. ಸೊ ಹಾಗಾಗಿ ಮಾಧ್ಯಮಗಳಲ್ಲಿ ಅವನು ಹಾಗೆ ಹೇಳ್ದ ಹೀಗೆ ಹೇಳ್ದ ಅಂತ ಏನೆಲ್ಲ ಹೇಳ್ತಾ ಇದ್ದಾರೆ ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಇದಾದ ನಂತರ ನೆಕ್ಸ್ಟು SITಯಿಂದ ಬೆಳ್ತಂಗಡಿ ಕೋರ್ಟ್ಗೆ ಒಂದು ಮನವಿ ಮಾಡ್ಕೊಂಡಿರುವಂಥದ್ದು ಏನು ಅಂದರೆ, ಈ ಮಾಧ್ಯಮಗಳಲ್ಲಿ ಏನು ಬರ್ತಾ ಇದೆ ಭೀಮನ ಬಗ್ಗೆ ಮತ್ತು ಈ FIR ಕಾಪಿಯಲ್ಲಿ ಏನು ಇದೆ, ಭೀಮಾ ಕುರಿತು ಏನು FIR copy ಇದೆ ಅದರಲ್ಲಿ ಏನು ಬರ್ತಾ ಇದೆ ಅದೆಲ್ಲವನ್ನು ಕೂಡ ಗೌಪ್ಯವಾಗಿ ಇಡಬೇಕು. ಅಂದರೆ ಮಾಧ್ಯಮಗಳನ್ನು ಬಾಯಿ ಮುಚ್ಚೋದಕ್ಕೆ SIT Belthangady ಕೋರ್ಟ್ಗೆ ಮನವಿಯನ್ನು ಮಾಡ್ಕೊಂಡಿದೆ ವೀಕ್ಷಕರೇ. ಒಂದು ಒಳ್ಳೆಯ ಒಂದು ವಿಷಯ ಅಂತಲೇ ಹೇಳ್ಬೋದು. ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ, ಭೀಮಾ ಹಾಗೆ ಹೇಳ್ದ ಈಗ ಹೇಳ್ದ ಅಂತ ಸುದ್ದಿಗಳು ಬರ್ತಾನೆ ಇತ್ತು. ಬಟ್ ಅದೆಲ್ಲವೂ ಕೂಡ ಸುಳ್ಳು ಅಂತ ಎಲ್ಲರಿಗೂ ಜನಗಳಿಗೆ ಗೊತ್ತಿತ್ತು. ಬಟ್ ಜನಗಳು ಅದರಿಂದ ಬೇರೆ ಏನೋ ತಿಳ್ಕೊಳ್ಬೋದು ಅಥವಾ SITಯಿಂದ ಈ ರೀತಿ ಲೀಕ್ ಆಗ್ತಾ ಇದೆ ಅನ್ನುವಂಥದ್ದು ಜನಗಳಿಗೆ ಉಟ್ಕೊಳ್ಬೋದು ಅನ್ನೋ ಒಂದು ಕಾರಣದಿಂದ SIT ಈ ಮಾಧ್ಯಮಗಳ ಬಾಯಿ ಮುಚ್ಚಿಸೋದಕ್ಕೆ ಬೆಳ್ತಂಗಡಿ ಕೋರ್ಟ್ಗೆ ಹೋಗಿದೆ. ಇದು ಒಂದು ತುಂಬ ಒಂದು ಖುಷಿ ಪಡುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈಗಲಾದರೂ ಮಾಧ್ಯಮಗಳು ಸುಮ್ಮನೆ ಇರ್ತವೆ ಅಂತ ಅಂದ್ಕೊಂಡಿದ್ದೆ. ಇದು ಬಂದು ನಿನ್ನೆ ಅವರು ರಿಕ್ವೆಸ್ಟನ್ನು ಹಾಕಿರುವಂಥದ್ದು. ಬಟ್ ಇವತ್ತೂ ಕೂಡ ಈ ಮಾಧ್ಯಮಗಳು ಈ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ, ಭೀಮೆ ಆಗ ಹೇಳ್ದೆ ಈಗ ಹೇಳ್ದೆ ಅಂತ. ಬಟ್ ಅವುಗಳ ಮೇಲೆ ಏನಾದರೂ ಆ್ಯಕ್ಷನ್ಗಳನ್ನ ತಗೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಎಸ್, ಇದು ಈ ಸುಳ್ಳು ಸುದ್ದಿಗಳು ಮತ್ತು ಈ SITಯಿಂದ ಬೆಳ್ತಂಗಡಿ ಕೋರ್ಟ್ಗೆ ಮಾಡ್ಕೊಂಡಿರುವ ಮನವಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಇದಾದ ನಂತರ ನೆಕ್ಸ್ಟು SIT ಎನ್ಕ್ವೈರಿಗೆ, SITಯ ತನಿಖೆಗೆ ಸೌಜನ್ಯ ಹೋರಾಟಗಾರರು ಎಂಟ್ರಿ ಆಗಿರುವಂಥದ್ದು ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವತ್ತು SIT ಎನ್ಕ್ವೈರಿಗೆ ಹೋಗಿರುವಂಥದ್ದು ವೀಕ್ಷಕರೇ. ಇಷ್ಟು ದಿನ ಮಾಧ್ಯಮಗಳಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ, ಯೂಟ್ಯೂಬರ್ಸಿಂದ ಹಿಡಿದು ಈ ಹೋರಾಟಗಾರರವರೆಗೂ SIT ತನಿಖೆ ಅಥವಾ SIT ಅವ್ರನ್ನ ಡ್ರಿಲ್ ಮಾಡ್ತಾ ಇದೆ, ಅವ್ರನ್ನ ತನಿಖೆಗೆ ಒಳಪಡಿಸ್ಕೊಂಡಿದೆ, ಅವ್ರನ್ನ ಅರೆಸ್ಟ್ ಮಾಡಿದೆ, ಆ ರೀತಿ ಎಲ್ಲ ಸುಳ್ಳು ನ್ಯೂಸ್ಗಳು ಬರ್ತಾ ಇತ್ತು. ಗಿರೀಶ್ ಮಟ್ಟಣ್ಣವರು ಇವರನ್ನ SIT ತನಿಖೆ ನಡೆಸ್ತಾ ಇದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ SIT ಅವರು ಅರೆಸ್ಟ್ ಮಾಡಿರುವಂಥದ್ದು. ಅದಾದ ನಂತರ ಸಮೀರ್ ಅವರ ಏನು ವಿಚಾರಣೆ ಆಗ್ತಾ ಇತ್ತು, ಇದನ್ನು SIT ಅವರೇ ಮಾಡ್ತಾ ಇರುವಂಥದ್ದು ಅಂತ ನ್ಯೂಸ್ಗಳು ಬರ್ತಾ ಇತ್ತು ವೀಕ್ಷಕರೇ. ನೋಡಿ, ಇದೆಲ್ಲವೂ ಕೂಡ ಕಂಪ್ಲೀಟಾಗಿ ಸುಳ್ಳು. ಈಗ ಏನು ಇಷ್ಟು ದಿನ ಸೌಜನ್ಯ ಹೋರಾಟಗಾರರಾಗಿರ್ಬೋದು ಅಥವಾ ಯೂಟ್ಯೂಬರ್ ಆಗಿರುವಂತಹ ಸಮೀರ್ ಅವರ ಒಂದು ವಿಚಾರಣೆ ಏನಿತ್ತು, ಇದೆಲ್ಲವೂ ಕೂಡ ಪೊಲೀಸ್ ಸ್ಟೇಷನಲ್ಲಿ ನಡೀತಾ ಇದ್ದಂಥ ಬೆಳ್ತಂಗಡಿಯ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಪೊಲೀಸ್ ಸ್ಟೇಷನ್ ಏನಿದೆ, ಸೊ ಅಲ್ಲಿ ಇವೆಲ್ಲವೂ ಕೂಡ ವಿಚಾರಣೆಯನ್ನು ನಡೀತಾ ಇದ್ದಿತ್ತು ವೀಕ್ಷಕರೇ. SIT ಅವ್ರಿಗೂ ಯಾರೂ ಹೋಗಿರಲಿಲ್ಲ. ಇವತ್ತು ಮೊದಲನೇ ಬಾರಿಗೆ SIT ಎನ್ಕ್ವೈರಿಗೆ ಈ ಸೌಜನ್ಯ ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣವರ್ ಅಂಡ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋಗಿರುವಂಥದ್ದು, ದಾಖಲೆಯ ಜೊತೆಗೆ ಹೋಗಿರುವಂಥದ್ದು. ಇಷ್ಟು ದಿನ ತಾವೆಲ್ಲರೂ ಕೂಡ ಕೇಳ್ತಾ ಇದ್ರಿ, ಇವರೆಲ್ರಿಗೂ ಕೂಡ ನೀವು ನಿಮ್ಮ ಹತ್ರ ಇರುವಂಥ ಸಾಕ್ಷಿಗಳನ್ನು ಕೊಡಿ, ಸಾಕ್ಷಿಗಳನ್ನು ಕೊಡಿ ಅಂತ. ಇವತ್ತು ಒಂದು ಸೂಕ್ತ ಸಮಯ ಬಂದಿದ್ದರಿಂದ ಇವತ್ತು ಅವರ ಹತ್ರ ಇದ್ದಂಥ ಎಲ್ಲ ದಾಖಲೆಗಳೆಲ್ಲವನ್ನು ಕೂಡ ಇವತ್ತು SITಗೆ ಕೊಟ್ಟಿರುವಂಥದ್ದು ವೀಕ್ಷಕರೇ. ಈಗ ತುಂಬ ಜನ ಏನೆಲ್ಲ ಇದೇ ಒಂದು ವಿಚಾರವನ್ನು ಇಟ್ಕೊಂಡು ಏನು ಇವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದ್ರಿ, ಅವರೆಲ್ರಿಗೂ ಕೂಡ ಇವತ್ತು ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದ್ರ ಬಗ್ಗೆ ಸ್ವಲ್ಪ ಡೀಪಾಗಿ ನೋಡ್ತಾ ಹೋಗೋಣ. ಏನಂದರೆ ಇವತ್ತು ಏನು ಗಿರೀಶ್ ಮಟ್ಟಣ್ಣವರು ಆ್ಯಂಡ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ SIT ತನಿಖೆಗೆ ಹೋಗಿದ್ರು. ಅಲ್ಲಿ ಏನಾಯಿತು ಅನ್ನುವಂಥದ್ದು ಒಂದು ಚಿಕ್ಕದಾಗಿ ಒಂದು ಅಪ್ಡೇಟ್ ಸಿಕ್ಕಿದೆ ಬೆಂಗಳೂರು ಪೋಸ್ಟ್ ಅನ್ನುವಂಥ ಒಂದು ವೆಬ್ಸೈಟಿಂದ. ಸೊ ಅದನ್ನು ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಸಾಕಷ್ಟು ಮಾಹಿತಿಗಳು ಬರ್ತಾ ಇದೆ. ಬಟ್ ಈ ಬೆಂಗಳೂರು ಪೋಸ್ಟ್ ಅನ್ನುವಂಥ ಒಂದು ಆರ್ಟಿಕಲ್ ಏನು ಬರ್ತಾ ಇದೆ, ಸೊ ಇದು ಬಂದು ಈ ಹೋಮ್ ಮಿನಿಸ್ಟರ್ ಆಫೀಸ್ ಏನಿದೆ, ಸೊ ಅಲ್ಲಿಗೆ ಸ್ವಲ್ಪ ಅಲ್ಲಿಂದ ಮಾಹಿತಿಗಳನ್ನು ತಗೊಂಡು ಇವರು ಕೊಡ್ತಾ ಇರುವಂಥದ್ದು. ಆ್ಯಂಡ್ ಇವರು ಇಲ್ಲಿವರೆಗೆ ಕೊಟ್ಟಿರುವಂಥ ಮಾಹಿತಿ ಎಲ್ಲವೂ ಕೂಡ ಆ್ಯಕ್ಯುರೇಟ್ ಆಗಿದೆ, ಅಂದರೆ ಎಲ್ಲವೂ ಕೂಡ ಸರಿಯಾಗಿರುವುದರಿಂದ ಸೊ ಇವರು ರಿಲೀಸ್ ಮಾಡಿರುವಂಥ ಒಂದು ಆರ್ಟಿಕಲ್ ಏನಿದೆ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಗಿರೀಶ್ ಮಟ್ಟಣ್ಣವರು ಹೋಗಿದ್ದರ ಒಂದು ತನಿಖೆಗೆ ಸಂಬಂಧಪಟ್ಟಂತೆ ಹೇಳ್ತಾ ಹೋಗ್ತೀನಿ. ಏನಂದರೆ SIT team ಏನಿದೆ, ಧರ್ಮಸ್ಥಳ ಸಾಮೂಹಿಕ ಪ್ರಕರಣ ತನಿಖೆ ಭಾಗವಾಗಿ ಆರೋಪಿಯಾದ ಚಿನ್ನಯ್ಯನ ಬಗ್ಗೆ ಮತ್ತು ಅಕ್ರಮವಾಗಿ ಉಣಿಸಲಾದ ಶವಗಳ ಕುರಿತು ಇನ್ನಷ್ಟು ಮಾಹಿತಿಯನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರಿಂದ ಸಂಗ್ರಹಿಸಿದೆ. ಆ್ಯಂಡ್ ಅದಾದ ನಂತರ ವೀಕ್ಷಕರೇ, ಮೊದಲು ತಿಮರೋಡಿ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಮತ್ತು ತನಿಖಾ ಮುಖ್ಯಸ್ಥ ಸೈಮನ್ ಅವರನ್ನು ಭೇಟಿಯಾಗಿ ಅಗತ್ಯ ಮಾಹಿತಿಯನ್ನು ನೀಡಿದ್ದಾರೆ. ಎಸ್ ವೀಕ್ಷಕರೇ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವತ್ತು ಪ್ರಣಬ್ ಮೊಹಂತಿ ಮತ್ತು ಸೈಮನ್ ಅವರು ಏನಿದ್ದಾರೆ SITಯ ಅಧಿಕಾರಿಗಳು, ಇವರನ್ನು ಮೀಟ್ ಮಾಡಿ ಅವರ ಹತ್ರ ಇದ್ದಂಥ ಮಾಹಿತಿಗಳೆಲ್ಲವನ್ನು ಕೂಡ ನೀಡಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ಅಕ್ರಮ ಸಮಾಧಿ ಹಾಗೂ ಇತರ ಸಂಬಂಧಿತ ವಿಚಾರಗಳ ಬಗ್ಗೆ ಅವರು ವಿವರವನ್ನು ಹಂಚಿಕೊಂಡಿದ್ದಾರೆ. ಏನು ಅಕ್ರಮವಾಗಿ ಹಣಗಳನ್ನು ಊತ ಹಾಕಿದ್ದಾರೆ, ಸೊ ಇದರ ಬಗ್ಗೆಯೂ ಕೂಡ ಏನು ಮಹೇಶ್ ಶೆಟ್ಟಿ ಅವರಿಗೆ ಮಾಹಿತಿ ಇತ್ತು, ಅದೆಲ್ಲವನ್ನು ಕೂಡ ಹಂಚ್ಕೊಂಡಿದ್ದಾರೆ ವೀಕ್ಷಕರೇ. ಆ್ಯಂಡ್ ಅದಾದ ನಂತರ ಶವಗಳನ್ನು ಉಣಿಸಿರುವ ಸಾಧ್ಯತೆಗಳಿರುವ ಸ್ಥಳಗಳ ಮಾಹಿತಿಯನ್ನು ಸಹ ನೀಡಿದ್ದಾರೆ. ಅಂದರೆ ಊತಿರುವಂಥ ಒಂದು ಸ್ಥಳಗಳು ಏನು ಇವರುಗಳಿಗೆ ಗೊತ್ತಿತ್ತು, ಸೊ ಅದನ್ನು ಕೂಡ ಅವರು SIT ಮುಂದೆ ಹೇಳಿರುವಂಥದ್ದು. ಪ್ರಣಬ್ ಮೊಹಂತಿ ಹಾಗೂ ಸೈಮನ್ ಏನಿದ್ದಾರೆ, ಸೊ SITಯ ಮುಖ್ಯಸ್ಥರು ಅಥವಾ SIT ಅಧಿಕಾರಿಗಳು ಇವ್ರ ಮುಂದೆ ಹೇಳಿರುವಂಥದ್ದು. ಮತ್ತು ಈ ಪ್ರಕರಣದಲ್ಲಿ ನ್ಯಾಯ ದೊರೆಯಲು SIT ಅವರ ದೊಡ್ಡ ಭರವಸೆ ಇದೆ ಎಂದು ತಿಮರೋಡಿ ಅವರು ಹೇಳಿದ್ದಾರೆ. ಅಂದರೆ SIT ಪ್ರಕರಣದಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಭರವಸೆ ತಿಮರೋಡಿ ಅವರಿಗೆ ಇದೆ ಅಂತ ಇಲ್ಲಿ ಹೇಳಿದ್ದಾರೆ. ಆ್ಯಂಡ್ ಅದಾದ ನಂತರ ಗಿರೀಶ್ ಮಟ್ಟಣ್ಣವರ್ ಅವರು ಕೂಡ ಒಂದು ತನಿಖೆಗೆ ಇವತ್ತು ಒಳಪಟ್ಟಿದ್ರು. ಅಂದರೆ ಅವರ ಹತ್ರ ಏನು ಸಾಕ್ಷ್ಯಗಳಿತ್ತು ಅದೆಲ್ಲವನ್ನು ಕೂಡ ಇವತ್ತು SIT ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿರುವಂಥದ್ದು. ಆ್ಯಂಡ್ ಅದಾದ ನಂತರ ಆತ ಏನು ಭೀಮಾ ಬುರುಡೆಯನ್ನು ತಂದಿದ್ದ ಅದರ ಬಗ್ಗೆಯೂ ಕೂಡ ಕೆಲವೊಂದೊಂದು ಮಾಹಿತಿಗಳನ್ನು SIT ಅವರು ಕೇಳಿದ್ರಂತೆ. ಅದರ ಬಗ್ಗೆ ಏನು ಕೂಡ ಈಗ ಮಾಹಿತಿಗಳನ್ನು ಎಲ್ಲೂ ಕೂಡ ಶೇರ್ ಮಾಡಿಲ್ಲ ವೀಕ್ಷಕರೇ, ಯಾಕಂದರೆ ಇದು ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಆಗಿರೋದ್ರಿಂದ ಇದನ್ನೆಲ್ಲವನ್ನು ಕೂಡ ಗೌಪ್ಯವಾಗಿ ಇಟ್ಟಿದ್ದಾರೆ. ಎಸ್, ಇದಿಷ್ಟು SIT ತನಿಖೆಗೆ ಇವತ್ತು ಏನು ಗಿರೀಶ್ ಮಟ್ಟಣ್ಣವರ್ ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋಗಿದ್ರು, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಇದಾದ ನಂತರ ನೆಕ್ಸ್ಟು ಗ್ರಾಮ ಪಂಚಾಯಿತಿಯಿಂದ ಏನು ಫೋರ್ಜರಿ ದಾಖಲೆಗಳನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಎಸ್ ಫೋರ್ಜರಿ ಅಂತಲೇ ಹೇಳ್ಬೋದು. ಮಾಹಿತಿಗಳನ್ನೆಲ್ಲನೂ ಕೂಡ ನೋಡಿದರೆ ಇವತ್ತು ಡಿಟಾಕ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ ದಿನೇಶ್ ಅವರು ತುಂಬ ಅದ್ಭುತವಾಗಿ ಎಕ್ಸ್ಪ್ಲೈನನ್ನು ಮಾಡಿದ್ದಾರೆ. ಸೊ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯಿಂದ ಹೇಗೆ ಅವರು ನಾವು ದಾಖಲೆಗಳನ್ನು ಇಟ್ಕೊಂಡಿದ್ದೀವಿ ಊತಿರುವಂಥ ಹೆಣಗಳಿಗೆ ಅಂತ ಹೇಳಿದರು. ಸೊ ಆ ದಾಖಲೆಗಳೆಲ್ಲವನ್ನು ಕೂಡ ಇವತ್ತು ಜಯಂತ ಟಿ ಅವರು RTI ಮುಖಾಂತರ ತಗೊಂಡಿದ್ರು. ಸೊ ಅದನ್ನು ದಿನೇಶ್ ಅವರು ಡಿಟಾಕ್ಸ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೈನನ್ನು ಮಾಡಿದ್ದಾರೆ. ಯಾವ ರೀತಿ ಅಂದರೆ, ಉದಾಹರಣೆಗೆ ಒಂದು ಕೇಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇವತ್ತು ಧರ್ಮಸ್ಥಳದ ಒಂದು ಪ್ರದೇಶದಲ್ಲಿ, ಉದಾಹರಣೆಗೆ ಧರ್ಮಸ್ಥಳದ ಸ್ನಾನಘಟ್ಟದಲ್ಲಿ ಒಂದು ಬಾಡಿ ಸಿಕ್ಕಿದೆ ಅಂದರೆ ಆ ಒಂದು ಬಾಡಿಯನ್ನು ಮರುದಿನವೇ ಏನು ಇದು ಮಾಡುವಂಥದ್ದು, ದಫನ್ ಮಾಡುವಂಥದ್ದು ಅಥವಾ ಮರುದಿನವೇ ಗ್ರಾಮ ಪಂಚಾಯತಿಯವರು ಊತಾಕುವಂಥದ್ದು. ಈಗ ಇವತ್ತು ಎಷ್ಟು ಡೇಟ್? 29ನೇ ತಾರೀಕು. 29ನೇ ತಾರೀಕು ಇವತ್ತು ಒಂದು ಬಾಡಿ ಕ್ಲೈಮ್ ಆಗಿದೆ ಅಂದರೆ ಅದನ್ನು ಪೊಲೀಸ್ನವರು ಗ್ರಾಮ ಪಂಚಾಯತಿಗೆ ಒಂದು ರಿಕ್ವೆಸ್ಟನ್ನು ಹಾಕ್ತಾರೆ. ಪೊಲೀಸ್ನವರು ಅಂದರೆ ಈಗ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ ಆಗಿದೆ. ಕೆಲವು ವರ್ಷಗಳ ಹಿಂದೆ ಅಂದರೆ 2012ಕ್ಕಿಂತ ಹಿಂದೆ ಧರ್ಮಸ್ಥಳದಲ್ಲಿದ್ದಿದ್ದು ಒಂದು ಔಟ್ಪೋಸ್ಟ್ ಮಾತ್ರ. ಅಲ್ಲಿ ಈಗ SI ಇವ್ರು ಯಾರು ಕೂಡ ಇರ್ತಾರಲ್ಲ, ಒಂದು ASI ಅಥವಾ ಹಿಟ್ ಕಾನ್ಸ್ಟೇಬಲ್ ಮಾತ್ರ ಇರ್ತಾಯಿದ್ರು ವೀಕ್ಷಕರೇ. ಸೊ ಇವರೆಲ್ಲರೂ ಕೂಡ ಒಂದು ಶವ ಸಿಕ್ಕಿದೆ ಅಂದರೆ, ಒಂದು ಶವನ ಪತ್ತೆ ಮಾಡಿದ್ದಾರೆ ಅಂದರೆ ಆ ಶವದ ಹತ್ರಕ್ಕೆ ಹೋಗಿ ಆನಂತರ ಇವರು ಅದಕ್ಕೆ ಏನೆಲ್ಲ ಪ್ರಕ್ರಿಯೆಗಳು ಇರುತ್ತೆ ಅದನ್ನು ಫೊರೆನ್ಸಿಕ್ಕಿಗೆ ಕಳಿಸ್ಬೇಕಾಗುತ್ತೆ ಅಥವಾ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾಗಿರುತ್ತೆ. ಸೊ ಈ ರೀತಿ ಅದನ್ನೆಲ್ಲ ಮಾಡಿಸ್ಬೇಕಾಗುತ್ತೆ. ಬಟ್ ಇವ್ರುಗಳು ಈಗ ಏನು ಇವತ್ತು ಸಿಕ್ಕಿದ ಬಾಡಿಯನ್ನು ನಾಳೆಯನ್ನು ಊತ ಹಾಕಿದ್ದಾರೆ. ಇದೆಲ್ಲವನ್ನು ಕೂಡ ಡೇಟ್ ಅಂದರೆ 24 ಗಂಟೆಯೂ ಕೂಡ ಇವರು ಬಾಡಿಗಳನ್ನು ಇಟ್ಕೊಂಡಿಲ್ಲ. ಸೊ ಇದನ್ನು ನೋಡ್ತಾ ಇದ್ದರೆ ಇವರು ಪೋಸ್ಟ್ ಮಾರ್ಟಮ್ ಅಥವಾ ಫೊರೆನ್ಸಿಕ್ ಮಾಡಿರುವಂಥದ್ದೇ ಡೌಟ್ ಅಂತ ಹೇಳ್ಬೋದು ವೀಕ್ಷಕರೇ. ಅದೇ ಸಿಕ್ಕಿರುವಂಥ ಒಂದು ಬಾಡಿ ಏನಿದೆ, ಸೊ ಸಿಕ್ಕಿದ ನಂತರ ಇವರು ಗ್ರಾಮ ಪಂಚಾಯತಿ ಏನಿರುತ್ತೆ ಅದಕ್ಕೆ ಒಂದು ಲೆಟರನ್ನು ಹಾಕ್ತಾರೆ. ಈ ರೀತಿ ಈ ಒಂದು ಪ್ರದೇಶದಲ್ಲಿ ಈ ಒಂದು ವಯಸ್ಸಿನ ಒಂದು ಬಾಡಿ ಸಿಕ್ಕಿದೆ, ಇದನ್ನು ಗ್ರಾಮ ಪಂಚಾಯಿತಿಯವರು ನೀವು ಆಗಿ ಅಂದರೆ ಗ್ರಾಮ ಪಂಚಾಯಿತಿಯವರು ಇದನ್ನು ದಫನ್ ಮಾಡಬೇಕು ಅಥವಾ ಇದನ್ನು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಒಂದು ಲೆಟರನ್ನು ಬರೀತಾರೆ. 29ನೇ ತಾರೀಕು ಇವತ್ತು ಅಂತ ಅಂದ್ಕೊಳ್ಳೋಣ. ನಾಳೆನೇ ಗ್ರಾಮ ಪಂಚಾಯಿತಿಯವರು ಅದನ್ನು ಹೆಣವನ್ನು ಊತ ಹಾಕುವಂಥದ್ದು. ಊತ ಹಾಕಿರೋದಕ್ಕೆ ನಾಳೆನೇ ಊತ ಹಾಕಿರೋದಕ್ಕೆ ಒಂದು ಸಾಕ್ಷಿ ಬಂದು ಅವರು ಏನು ಊತ ಹಾಕಿಸ್ತಾರೆ, ಏನೊಬ್ಬ ವ್ಯಕ್ತಿ ಇರ್ತಾನೆ ಊತ ಹಾಕುವಂಥವನು, ಅವನಿಗೆ ಏನು ಪೇಮೆಂಟನ್ನು ಮಾಡಿರ್ತಾರೆ. ಸೊ ಆ ಒಂದು ಬಿಲ್ನ ನೋಡಿದ್ರೆ ಗೊತ್ತಾಗುತ್ತೆ ವೀಕ್ಷಕರೇ. ನೀವು ಡಿಟಾಕ್ಸ್ ಯೂಟ್ಯೂಬ್ ಚಾನಲನ್ನು ನೋಡಿದ್ರೆ ನಿಮಗೆ ಅದರಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಇವರು ಯಾವ ರೀತಿ ಈ ಒಂದು ದಾಖಲೆ ಈ ಒಂದು ಹೆಣಗಳನ್ನು ಊತ ಹಾಕ್ತಾಯಿದ್ರು ಮತ್ತು ಫೋರ್ಜರಿ ಮಾಡಿರುವಂಥದ್ದು ಅಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಈಗ ಏನಂದರೆ ಇವರು ದಾಖಲೆಗಳನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಬಟ್ಟು ಅದೇ ಅದರಲ್ಲಿ ಸೈನ್ ಹಾಕಿರುವವರು ಕೂಡ ಒಬ್ಬರೇ, ಅದರಲ್ಲಿ ಪೊಲೀಸ್ನವರು ಕೊಟ್ಟಿರುವಂಥ ಒಂದು ಲೆಟರ್ ಏನಿದೆ ಅದರಲ್ಲಿರುವಂಥ ಒಂದು ಹ್ಯಾಂಡ್ ರೈಟಿಂಗ್ ಕೂಡ ಒಂದೇ. ಈಗ ಗ್ರಾಮ ಪಂಚಾಯಿತಿಯವರು ಏನು ಒಬ್ಬರು ಊಟಾಕಿರುವಂಥ ವ್ಯಕ್ತಿಗೆ ಇದು ಕೊಡ್ತಾರೆ, ಬಿಲ್ಲನ್ನು ಕೊಡ್ತಾರೆ. ಸೊ ಅದರಲ್ಲಿರುವಂಥ ಒಂದು ಹ್ಯಾಂಡ್ ರೈಟಿಂಗ್ ಕೂಡ ಒಂದೇ. ಅದೆಲ್ಲವನ್ನು ಕೂಡ ನೋಡ್ತಾ ಇದ್ದರೆ ಇವರೆಲ್ಲರೂ ಕೂಡ ಆಗಲೇ ಹೇಳ್ದಂಗೆ ಫೋರ್ಜರಿಯನ್ನು ಮಾಡಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಎಸ್ ವೀಕ್ಷಕರೇ, ಇದನ್ನು ಡಿಟಾಕ್ಸ್ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ಆ್ಯಂಡ್ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಪ್ರಮುಖ ಬೆಳವಣಿಗೆ ಅಂತ ಹೇಳಿದ್ರೆ ಸೌಜನ್ಯ ಕೇಸ್ನ ಒಬ್ಬರು ಐ ವಿಟ್ನೆಸ್ ಈಗ ಮುಂದೆ ಬಂದಿರುವಂಥದ್ದು. ಕೆಲ ದಿನಗಳ ಹಿಂದೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಆಡಿಯೋ ವೈರಲ್ ಆಗುತ್ತೆ, ಏನಂದರೆ ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನು ನಾನು ನೋಡಿದ್ದೀನಿ ಅಂತ. ಸೊ ಇವತ್ತು ಆ ವ್ಯಕ್ತಿ ಅಥವಾ ಆ ಮಹಿಳೆ ಯಾರಿದ್ದಾರೆ ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನು ನೋಡಿದಂಥವ್ರು ಅವರು ಮುಂದೆ ಬಂದು ಈಗ SITಗೆ ದೂರನ್ನು ನೀಡಿರುವಂಥದ್ದು ವೀಕ್ಷಕರೇ. ಆ ದೂರು ಪ್ರತಿ ಕೂಡ ಇದೆ, ಅದನ್ನು ಈ ದಿನ ಯೂಟ್ಯೂಬ್ ಚಾನಲ್ನಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸಾಧ್ಯವಾದರೆ ನಾನು ಕೂಡ ಎಕ್ಸ್ಪ್ಲೇನನ್ನು ಮಾಡ್ತೀನಿ. ಆ ಮಹಿಳೆಯ ಹೆಸರು ಬಂದು ಚಿಕ್ಕ ಕೆಂಪಮ್ಮ ಅಂತ, ಮಂಡ್ಯ ಜಿಲ್ಲೆಯವರು. ಸೊ ಅವರು ಏನು ಸೌಜನ್ಯ ಕಿಡ್ನಾಪ್ ಆಯಿತು ಧರ್ಮಸ್ಥಳದ ಸ್ನಾನಘಟ್ಟದಿಂದ, ಆ ಒಂದು ಸಮಯದಲ್ಲಿ ಇವರು ಪ್ರಕೃತಿ ಚಿಕಿತ್ಸಾಲಯ ಅಥವಾ ಶಾಂತಿವನ ಏನಿದೆ ಅಲ್ಲಿ ಇವರು ಟ್ರೀಟ್ಮೆಂಟನ್ನು ತಗೊಳ್ಳೋಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಈ ಅಕ್ಯೂಸ್ಗಳಿದ್ದಾರೆ, ಸೊ ಇವ್ರುಗಳು ಕಿಡ್ನಾಪ್ ಮಾಡಿದ್ದಾನ ಅಥವಾ ಇವರ ಜೊತೆ ಏನು ಚರ್ಚೆ ಏನಾಯಿತು ಅದರ ಬಗ್ಗೆ ಕಂಪ್ಲೀಟಾಗಿ ಅವರು ಎಲ್ಲವನ್ನು ಕೂಡ ಮಾಧ್ಯಮದಲ್ಲಿ ಶೇರ್ ಮಾಡಿದ್ದಾರೆ ವೀಕ್ಷಕರೇ. ಆ್ಯಂಡ್ SIT ಅವ್ರಿಗೂ ಕೂಡ ಕರೆ ಮಾಡಿ ಅವರು ದೂರನ್ನು ನೀಡೋದಕ್ಕೆ ಬರ್ತೀವಿ ಅಂತ ಹೇಳಿದ್ರಂತೆ. ಆ್ಯಂಡ್ ಈಗ ಕೊನೆಯದಾಗಿ ದೂರನ್ನು ಕೂಡ ಅವರು ನೀಡಿದ್ದಾರೆ. ಆ ದೂರು ಪ್ರತಿ ನನ್ನ ಹತ್ರ ಇದೆ. ಅದನ್ನು ಯಾರಾದರೂ ನೀವು DM ಮಾಡಿದರೆ ನಾನು ಅದನ್ನು ಕಳಿಸ್ಕೊಡ್ತೀನಿ, ಅಥವಾ ಈ ದಿನ ಯೂಟ್ಯೂಬ್ ಚಾನಲ್ನಲ್ಲಿ ಅದರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದರೆ ನೀವಲ್ಲಿ ಚೆಕ್ ಮಾಡ್ಬೋದು ವೀಕ್ಷಕರೇ. ಸೊ ಇಷ್ಟು ದಿನ ತಾವೆಲ್ಲರೂ ಕೂಡ ಈ ಹೋರಾಟಗಳ ಎಲ್ಲವನ್ನು ಕೂಡ ಒಂದು ಬೇರೆ ರೀತಿಯಲ್ಲಿ ಒಂದು ಅಂದರೆ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಏನು ಇವರ ಒಂದು ಇವರು ಯೂಸ್ಗೆ ಮಾತ್ರ ಮಾಡ್ತಾ ಇರುವಂಥದ್ದು ಅಂತ ಹೇಳ್ತಾ ಇದ್ರಿ. ಬಟ್ ಇದೀಗ ನೋಡಿ ಇಷ್ಟೆಲ್ಲ ಹೋರಾಟಗಳು ಆಗಿದ್ದರಿಂದ ಸೊ ಇವರೆಲ್ಲರೂ ಕೂಡ ಇದ್ದಾರೆ ಅನ್ನುವಂಥ ಒಂದು ಧೈರ್ಯದಿಂದಲೇ ಇವತ್ತು ಈ ಒಂದು ಸಾಕ್ಷಿಗಳು ಮುಂದೆ ಬರ್ತಾ ಇರುವಂಥದ್ದು ವೀಕ್ಷಕರೇ. ಎಸ್, ಇದು ಬಂದು ಈಗ ಏನು ಸೌಜನ್ಯ ಕೇಸ್ನ ಒಂದು ವಿಟ್ನೆಸ್ ಮುಂದೆ ಬಂದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ವೀಕ್ಷಕರೇ. ಇದಾದ ನಂತರ ಸಮೀರ್ ಅವರ ಒಂದು ಎನ್ಕ್ವೈರಿ ಇವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಇತ್ತು ಅನ್ನುವಂಥ ಒಂದು ನ್ಯೂಸ್ ಬಂತು. ಅಂದರೆ ಇವತ್ತು ಸಮೀರ್ ಅವರು 29ನೇ ತಾರೀಕು ಎನ್ಕ್ವೈರಿಗೆ ಹಾಜರಾಗಬೇಕಾಗಿತ್ತು. ಬಟ್ ಅನಾರೋಗ್ಯದ ಕಾರಣದಿಂದ ಅವರು ಬರಲ್ಲ ಅಂತ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದಾರಂತೆ. ಆ್ಯಂಡ್ ಪೊಲೀಸ್ ಸ್ಟೇಷನ್ ಅವರು ಅದೇ ಇವರಿಗೆ ಏನೆಲ್ಲ ಎಕ್ವಿಪ್ಮೆಂಟ್ಗಳನ್ನು ಬಳಸಿದ್ರು, ಏನೆಲ್ಲ ಉಪಕರಣಗಳನ್ನು ಬಳಸಿದ್ರು ಇವರು ಒಂದು ಅವರ ಒಂದು ಈ ವಿಡಿಯೋವನ್ನು ಕ್ರಿಯೇಟ್ ಮಾಡೋದಕ್ಕೆ, ಅದೆಲ್ಲವನ್ನು ಕೂಡ ತಗೊಬರೋದಕ್ಕೆ ಹೇಳಿದ್ರಂತೆ. ಅದೇ ಅನಾರೋಗ್ಯ ಕಾರಣದಿಂದ ಇವರು ಹಾಜರಾಗೋದಕ್ಕೆ ಆಗಿಲ್ಲ ಅನ್ನುವಂಥದ್ದು ಮಾಹಿತಿ ಇವತ್ತು ನ್ಯೂಸ್ನಲ್ಲಿ ಬಂದಿದೆ ವೀಕ್ಷಕರೇ. ಇದನ್ನು ಸತ್ಯ ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಪೊಲೀಸ್ ಸ್ಟೇಷನಿಂದ ಇನ್ಫಾರ್ಮೇಷನ್ ಲೀಕ್ ಆಗ್ಬೋದು, ಬಟ್ SITಯಿಂದ ಯಾವುದೇ ಕಾರಣಕ್ಕೂ ಲೀಕ್ ಆಗಲ್ಲ. ಇದು ಪೊಲೀಸ್ ಸ್ಟೇಷನಿಂದ ಲೀಕ್ ಆಗಿ ಪೊಲೀಸ್ ಸ್ಟೇಷನಲ್ಲಿ ನಡೆದಿರುವಂಥ ಒಂದು ಘಟನೆ ಅಥವಾ ಅಲ್ಲಿ ನಡೆದಿರುವಂಥ ಒಂದು ಅಲ್ಲಿಂದ ಬಂದಿರುವಂಥ ಒಂದು ಮಾಹಿತಿ ಆಗಿರೋದ್ರಿಂದ ಎಸ್ ಇದನ್ನು ನಂಬೋದು ವೀಕ್ಷಕರೇ. ಸೊ ಇದಿಷ್ಟು ಬಂದು ಇವತ್ತಿನ ಒಂದು ಪ್ರಮುಖ ಅಪ್ಡೇಟ್ಗಳು. ಎಸ್ ವೀಕ್ಷಕರೇ, ಇದಲ್ಲದೇ ತಮಗೇನಾದರೂ ಬೇರೆ ಏನಾದರೂ ಕ್ವಶನ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಕೇಳ್ಬೋದು. ಆ್ಯಂಡ್ ಅದಾದ ನಂತರ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳು ಅಥವಾ ಬೇರೆ ಯಾರೆಲ್ಲ ಇನ್ಫ್ಲೂಯೆನ್ಸರ್ಸ್ಗಳು ಇದ್ದಾರೆ, ಸೊ ಅವರೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಧರ್ಮಸ್ಥಳ ಪ್ರಕರಣಗಳ ಬಗ್ಗೆ. ಒಂದು ಪಾಸಿಟಿವ್ ಆಗೂ ಕೊಡ್ತಾ ಇದ್ದಾರೆ, ನೆಗೆಟಿವ್ ಆಗೂ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದನ್ನು ಜನ ನೋಡಿ ಆಗಾಗ್ಬೋದು ಈಗಾಗ್ಬೋದು, ಇವರು ಹಾಗೆ ಹೇಳ್ತಾ ಇದ್ದಾರೆ ಈಗ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಸೊ ಈಗ ಏನು SIT ತನಿಖೆ ನಡೀತಾ ಇದೆ, ಇದು ನಡೀತಾ ಇರುವಂಥದ್ದು ಬಂದು ಯಾವುದೇ ಹಣ ಬಲದಿಂದ ಅಥವಾ ಅಧಿಕಾರ ಬಲದಿಂದ ಅಲ್ಲ, ನಡೀತಾ ಇರುವಂಥದ್ದು ಕಾನೂನಿನ ಬಲದಿಂದ, ಸಂವಿಧಾನದ ಆಧಾರದ ಮೇಲೆ ನಡೀತಾ ಇರುವಂಥದ್ದು. ಅದು ಯಾವುದು ಕೂಡ ಇದಕ್ಕೆ ಎಫೆಕ್ಟ್ ಆಗುವಂಥದ್ದು ಸಂಪೂರ್ಣ ಡೌಟ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಅದರ ಕಡೆನೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ.
ಎಸ್, ಇದೀಗ ಏನೆಲ್ಲ ಅಪ್ಡೇಟ್ಗಳಿತ್ತು ಅದೆಲ್ಲವನ್ನು ಕೂಡ ತಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೀನಿ. ನಾಳೆ ಕೂಡ ಇದೇ ರೀತಿ ಬೆಳಗ್ಗಿಂದ ಸಂಜೆವರೆಗೆ ಏನೆಲ್ಲ ಅಪ್ಡೇಟ್ಗಳು ಬರುತ್ತೆ, ಏನೆಲ್ಲ ಸುದ್ದಿಗಳು ಬರುತ್ತೆ ಅದರ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ. ಈಗ ನಿಮಗೇನಾದರೂ ಕ್ವಶನ್ಸ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಎಸ್, ಇಲ್ಲಿ ಕಮೆಂಟ್ನಲ್ಲಿ ಒಬ್ಬರು ಕೇಳ್ತಾ ಇದ್ರ, ನೀವು ಜೈಲಿಗೆ ಹೋಗೋದು ಯಾವಾಗ ಬ್ರೋ ಅಂತ. ಎಸ್, ಇದೊಂದು ಬಾಕಿಯಾಗಿತ್ತು ವೀಕ್ಷಕರೇ. ಆ ರೀತಿ ಕಮೆಂಟನ್ನು ಯಾರು ಹಾಕಿದ್ದೀರಾ, ಸೊ ನಿಮಗೇನಾದರೂ ನಾವು ಜೈಲಿಗೆ ಹೋಗಬೇಕು ಅನ್ನುವಂಥದ್ದು, ಜೈಲಿಗೆ ಹೋಗಲೇಬೇಕು ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿದ್ದರೆ ನಾವು ಹೋಗೋದಕ್ಕೆ ನಿಮ್ಮ ಹತ್ರ ಏನಾದರೂ ಸಾಕ್ಷಿಗಳು ಅಥವಾ ನಾವು ತಪ್ಪು ಮಾಡಿರುವಂಥದ್ದು ಏನಾದರೂ ನಿಮಗೆ ಕಂಡಿದ್ದರೆ ಅದನ್ನು ಎಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟು ನಮ್ಮನ್ನು ಜೈಲಿಗೆ ಕಳಿಸ್ಬೋದು. ನಾವು ಖಂಡಿತವಾಗ್ಲೂ ಬೇಕಾದ್ರೆ ಆ ರೀತಿ ತಪ್ಪುಗಳನ್ನು ಮಾಡಿದರೆ ಹೋಗ್ತೀವಿ. ಹೋಗಿ ಅಲ್ಲೂ ಕೂಡ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದೊಂದು ಅಪ್ಡೇಟ್ಗಳು ಅಲ್ಲೂ ಕೂಡ ಯಾರು ಕೊಡೋದಕ್ಕೆ ಯಾರು ಇರೋದಿಲ್ಲ. ಅಲ್ಲಿ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ನಕಲಿ ದೈವ ಮಾನವರ ಒಂದು ಮುಖವಾಡ ಅಲ್ಲೂ ಕೂಡ ನಾವು ಬಯಲು ಮಾಡೋದಕ್ಕೆ ಹೋಗಿ ಬರ್ಬೋದು. ಸೊ ನೋಡಿ, ಯಾವ ರೀತಿಯಾದ ಒಂದು ಪ್ರಯತ್ನವನ್ನು ನಿಮ್ಮಿಂದ ಬೇಕಾದರೆ ಸಾಧ್ಯವಾಗ್ಬೋದು. ಎಸ್ ವೀಕ್ಷಕರೇ, ಇದೀಗ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಇದನ್ನು ತಿಳಿಸ್ತೀನಿ. ಇಲ್ಲಿವರೆಗೆ ಯಾರೆಲ್ಲ ಲೈವನ್ನು ನೋಡಿದರೆ ಎಲ್ರಿಗೂ ಕೂಡ ಧನ್ಯವಾದಗಳು.